ಕೃಷಿಯಲ್ಲಿ ಯಾವ ಬೆಳೆಗಳಿಗೆ ಯಾವ ರಾಸಾಯನಿಕ ಗೊಬ್ಬರ ಉಪಯುಕ್ತ ಎಂದು ತಿಳಿಯಲು ಮೊದಲು ಬೆಳೆಗಿಂತಲೂ ಮಣ್ಣಿನ ಗುಣಮಟ್ಟ, ಹವಾಮಾನ ಹಾಗೂ ಪೋಷಕಾಂಶಗಳ ಕೊರತೆ ಇತ್ಯಾದಿಗಳನ್ನು ಗಮನಿಸಬೇಕು. ಸಾಮಾನ್ಯವಾಗಿ ಬಳಸುವ ಗೊಬ್ಬರಗಳನ್ನು ಹೀಗಾಗಿ ವಿವರಿಸಬಹುದು. ಮುಖ್ಯ ಗೊಬ್ಬರಗಳು ಮತ್ತು ಅವುಗಳ ಉಪಯೋಗಗಳು. ಒಂದು, ಯೂರಿಯಾ, ನೈಟ್ರೋಜನ್, ಎಲೆಗಳ ಹಸಿರು ಬೆಳವಣಿಗೆಗೆ ಸಹಾಯಕ. ಬೆಳೆ ಅಕ್ಕಿ, ಗೋಧಿ, ಜೋಳ, ಸಕ್ಕರೆ ಕಬ್ಬು, ತರಕಾರಿಗಳು. ಎರಡು, D A P, diammonium phosphate, nitrogen plus phosphorus, ಬೇರು ಬೆಳವಣಿಗೆ, ಹೂವು, ಬೀಜ, ಫಲದ ಗಟ್ಟಿತನಕ್ಕೆ ಸಹಾಯಕ. ಬೆಳೆ ಅಕ್ಕಿ, ಎಣ್ಣೆ ಬೀಜಗಳು, ಪಲ್ಸ್ ಬೆಳೆಗಳು, ಹತ್ತಿ. ಮೂರು, M O P, muriate of potash, potassium, ನೀರು ಶೋಷಣೆ, ರೋಗನಿರೋಧಕ ಶಕ್ತಿ, ಫಲದ ಗುಣಮಟ್ಟಕ್ಕೆ ಸಹಾಯಕ. ಬೆಳೆ ಬಾಳೆ, ಆಲೂಗಡ್ಡೆ, ಟೊಮ್ಯಾಟೊ, ಮೆಣಸಿನಕಾಯಿ, ಹಣ್ಣು ಬೆಳೆಗಳು. ನಾಲ್ಕು, super phosphate, S S P, phosphorus plus calcium plus sulphur, ಬೇರು ಬೆಳವಣಿಗೆ, ಹೂವು, ಬೀಜ ನಿರ್ಮಾಣಕ್ಕೆ. ಬೆಳೆ ಪಲ್ಸ್, ಎಣ್ಣೆ ಬೀಜಗಳು, ಹತ್ತಿ. ಐದು, ಜಿಪ್ಸಮ್, ಗೈಪ್ಸಮ್, ಸಲ್ಫರ್ ಕೊರತೆಯನ್ನು ತೀರಿಸಲು, ಎಣ್ಣೆ ಬೀಜಗಳ ಉತ್ಪಾದನೆ ಹೆಚ್ಚಿಸಲು. ಬೆಳೆ ನೆಲಗಡಲೆ, ಸಾಸಿವೆ, ಎಳ್ಳು. ಬೆಳೆವಾರು ಗೊಬ್ಬರದ ಅವಶ್ಯಕತೆ. ಸಾಮಾನ್ಯ ಮಾರ್ಗದರ್ಶಿ. ಅಕ್ಕಿ ಯೂರಿಯಾ, ಡಿಎಪಿ, ಎಂಒಪಿ. ಗೋಧಿ ಯೂರಿಯಾ, ಡಿಎಪಿ. ಸಕ್ಕರೆ ಕಬ್ಬು ಯೂರಿಯಾ, ಡಿಎಪಿ, ಎಂಒಪಿ. ಹತ್ತಿ ಡಿಎಪಿ, ಎಂಒಪಿ, ಎಸ್ಎಸ್ಪಿ. ಎಣ್ಣೆ ಬೀಜಗಳು ನೆಲಗಡಲೆ, ಸಾಸಿವೆ ಎಸ್ಎಸ್ಪಿ, ಜಿಪ್ಸಮ್, ಎಂಒಪಿ. ಪಲ್ಸ್ ಬೆಳೆಗಳು ಹುರಳಿ, ತೊಗರಿ ಎಸ್ಎಸ್ಪಿ, ಜಿಪ್ಸಮ್. ತರಕಾರಿಗಳು ಟೊಮ್ಯಾಟೊ, ಮೆಣಸಿನಕಾಯಿ ಯೂರಿಯಾ, ಡಿಎಪಿ, ಎಂಒಪಿ. ಆದರೆ ಗೊಬ್ಬರದ ಪ್ರಮಾಣವನ್ನು ಸ್ಥಳೀಯ ಕೃಷಿ ಇಲಾಖೆ, ಕೃಷಿ ವಿಶ್ವವಿದ್ಯಾಲಯ ಅಥವಾ ಮಣ್ಣಿನ ಪರೀಕ್ಷಾ ವರದಿ, ಅಂದರೆ ಸಾಯಿಲ್ ಟೆಸ್ಟ್ ರಿಪೋರ್ಟ್.